Welcome back to Kannada Teacher YouTube ಚಾನಲ್ಗೆ ಸ್ವಾಗತ. ಲಾಸ್ಟ್ ಕ್ಲಾಸ್ ಒಳಗೆ ನಾವೇನ್ ಮಾಡಿದ್ವಿ? ವ್ಯಂಜನಗಳು, ಯೋಗವಾಹಗಳ ಬಗ್ಗೆ ಅಭ್ಯಾಸವನ್ನು ಮಾಡಿದ್ವಿ. ಇವತ್ತಿನ ತರಗತಿ ಒಳಗೆ ನಾವೇನ್ ಮಾಡೋಣ ಅಂದ್ರೆ ಗುಣಿತಾಕ್ಷರಗಳ ಬಗ್ಗೆ ಅಭ್ಯಾಸವನ್ನ ಮಾಡೋಣ. ಹಂಗಂದ್ರ ಗುಣಿತಾಕ್ಷರ ನೋಡ್ರಿ, ಸ್ವರಗಳು ಕನ್ನಡ ವರ್ಣಮಾಲೆಯಲ್ಲಿ ನಾವೇನ್ ಮಾಡಿದ್ವಿ? ಸ್ವರಗಳ ಬಗ್ಗೆ ಅಭ್ಯಾಸ ಮಾಡಿದ್ವಿ, ವ್ಯಂಜನಗಳ ಬಗ್ಗೆ ಅಭ್ಯಾಸ ಮಾಡಿದ್ವಿ, ಮತ್ತ ಯೋಗವಾಹಗಳು. ಅಂದ್ರ ನಂತರದಲ್ಲಿ ಬರುವಂತದ್ದು ಯಾವ್ದಪ್ಪ ಅಂತಂದ್ರ ಗುಣಿತಾಕ್ಷರ. ಹಂಗಂದ್ರ ಗುಣಿತಾಕ್ಷರ ಅಂದ್ರೇನು? ನೀವೆಲ್ಲರೂ ಓದಿರಿ, ಬರೆದಿದ್ದೀರಿ, ಗೊತ್ತಿದೆ. ಆದ್ರೂ ಸಹಿತ ನಾವು ವ್ಯಾಕರಣಕ್ಕೆ ಬಂದಾಗ ಗುಣಿತಾಕ್ಷರ ಅಂತ ನಾವೇನ್ ಮಾಡ್ತೀವಿ, ಅಲ್ಲಿ ಹೆಸರನ್ನ ಸೂಚಿಸ್ತೇವೆ. ಅಂತಹದ್ದು ಯಾವ್ದಪ್ಪ ಅಂತಂದ್ರೆ ಒಂದು ವ್ಯಾಕರಣದ ಒಂದು ಹಂತ ಯಾವುದು ಅಂತಂದ್ರ ಗುಣಿತಾಕ್ಷರ. ವ್ಯಂಜನಕ್ಕೆ ಸ್ವರ ಸೇರಿದಾಗ ಆಗುವ ಅಕ್ಷರಕ್ಕೆ ಗುಣಿತಾಕ್ಷರ ಅಂತಂದ್ ಕರಿತೀವಿ. ವ್ಯಂಜನಕ್ಕೆ ಸ್ವರ ಸೇರಿದಾಗ ಆಗುವ ಅಕ್ಷರಕ್ಕೆ ಗುಣಿತಾಕ್ಷರ. ಅಂದ್ರೆ ಒಂದು ವ್ಯಂಜನಾಕ್ಷರಕ್ಕೆ ಅದಿಂದ ಔವರೆಗಿನ 13 ಸ್ವರಗಳು ಸೇರಿಸಿದರೆ ಆ 13 ಗುಣಿತಾಕ್ಷರಗಳಾಗ್ತವು. ನೋಡ್ರಿ, ನೀವು ಆಗ ಓದಿರಿ, ಅಭ್ಯಾಸವನ್ನ ಮಾಡಿದಿರಿ. ಕ, ಕ, ಕಿ, ಕಿ ಅಂತಂದು ಇವುಗಳನ್ನೆಲ್ಲವನ್ನ ಏನ್ ಮಾಡಿರಿ ನೀವು ಅಭ್ಯಾಸವನ್ನ ಮಾಡಿರೋ ಇಲ್ಲ? ಅದೇ ರೀತಿಯಾಗಿ ಅವುಗಳಿಗೆ ಕ ನಾನು ವ್ಯಂಜನಾಕ್ಷರ, ಹೌದಿಲ್ಲ? ಅಲ್ಲಿ ಸ್ವತಂತ್ರವಾಗಿ ಉಚ್ಚರಿಸಲ್ಪಡ್ತವು ಯಾವುವು? ಸ್ವರ. ವ್ಯಂಜನಗಳು ಸ್ವರ ಸೇರಿದಾಗ ಪೂರ್ಣಗೊಳ್ತವು ಅಂತಂದು ಹೇಳಿದೆ. ಹಂಗಂದ್ರೆ ಇಲ್ಲಿ ಅ ಎಂಬ ಸ್ವರ ಒಂದು ವ್ಯಂಜನಾಕ್ಷರಕ್ಕೆ ಸೇರಿದಾಗ ಆಗುವ ಅಕ್ಷರವನ್ನು ನಾವೇನಂತಂದ್ ಕರಿತೀವಿ ಹಂಗಂದ್ರೆ ಇಲ್ಲಿ ಗುಣಿತಾಕ್ಷರ ಅಂತಂದ್ ಕರಿತೀವಿ. ಹಂಗಂದ್ರ ಆ 13 ಗುಣಿತ ಏನು 13 ಸ್ವರಗಳಿಗೆ ಅದಿಂದ ಅವುವರೆಗಿನ 13 ಸ್ವರಗಳು ಸೇರಿದ್ರ ಆ 13 ಗುಣಿತಾಕ್ಷರಗಳಾಗ್ತವ. ಒಟ್ಟು ಹಂಗಂದ್ರೆ ಎಷ್ಟದವು? 34 ವ್ಯಂಜನಗಳದವ, 13 ಸ್ವರಾಕ್ಷರಗಳದವ. ಇವೆಲ್ಲವುಗಳನ್ನ ಒಟ್ಟಾರೆಯಾಗಿ ಸೇರಿಸಿದ್ರೆ ಎಷ್ಟಾಗ್ತವ ಹಂಗಂದ್ರ 442 ಗುಣಿತಾಕ್ಷರಗಳನ್ನ ನಾವೇನ್ ಮಾಡ್ಬೋದು ಹಂಗಂದ್ರ ಕನ್ನಡದಲ್ಲಿ ರಚಿಸಬಹುದು. ಅದೇ ರೀತಿಯಾಗಿ ಯೋಗವಾಹಗಳು ಎರಡು ಸೇರಿಸಿದ್ರ, ಯೋಗವಾಹಗಳನ್ನ ಎರಡು ಸೇರಿಸಿದ್ರ ಒಟ್ಟು ಎಷ್ಟಾಗ್ತವ ಹಂಗಂದ್ರ 510 ಗುಣಿತಾಕ್ಷರಗಳು ರಚನೆ ಆಗ್ತವ. ನೋಡ್ರಿ, ಯಾವ್ಯಾವ ಹಂಗಂದ್ರ ಗುಣಿತಾಕ್ಷರ ಹಂಗಂದ್ರ ಯಾವ್ಯಾವು ನೋಡ್ರಿ, ವ್ಯಂಜನ ಪ್ಲಸ್ ಸ್ವರ ಸೇರಿದಾಗ ಆಗುವ ಅಕ್ಷರಕ್ಕೆ ನಾವೇನಂತ ಕರಿತೀವಿ ಹಂಗಂದ್ರ ಗುಣಿತಾಕ್ಷರ ಅಂತಂದ್ ಕರಿತೀವಿ, ಹೌದಾ ಇಲ್ಲ? ವ್ಯಂಜನ ಸ್ವರ ಅಂದ್ರ ಕ ಪ್ಲಸ್ ಅ ಕ, ಕ ಪ್ಲಸ್ ಅ ಕ, ಕ ಪ್ಲಸ್ ಇ ಕಿ. ಗೊತ್ತಾಗ್ತದೆ ಅಲ್ರಿ? ಕ ಪ್ಲಸ್ ಇ ಕಿ. ನೋಡ್ರಿ, ಒಂದು ವ್ಯಂಜನಾಕ್ಷರಕ್ಕೆ ಸ್ವರಗಳು ಸೇರ್ತಾ ಹೋದಂಗ ಏನಾಗ್ತಾವ? ಗುಣಿತಾಕ್ಷರಗಳಲ್ಲಿ ಆಗ್ತಾ ಹೋಗ್ತಾವ. ಕ ಪ್ಲಸ್ ಉ ಕು, ಕ ಪ್ಲಸ್ ಉ ಕು, ಕ ಪ್ಲಸ್ ಎ ಕೆ. ಅರ್ಥ ಆತತ್ರಿ?
ಕ ಪ್ಲಸ್ ಎ ಕೆ, ಕ ಪ್ಲಸ್ I ಕೈ, ಕ ಪ್ಲಸ್ ಓ ಕೋ, ಕ ಪ್ಲಸ್ ಓ ಕೋ, ಕ ಪ್ಲಸ್ ಔ ಕೌ, ಕ ಪ್ಲಸ್ ಅಂ ಕಂ, ಕ ಪ್ಲಸ್ ಅಹ ಕಹ. ಅರ್ಥಾತಲ್ಲ? ಹಂಗಂದ್ರೇನು? ಇವುಗಳನ್ನ ನಾವು ಒಟ್ಟಾರೆಯಾಗಿ ಏನಂತ ಕರಿತೀವಿ? ಗುಣಿತಾಕ್ಷರ. ಉದಾಹರಣೆಗೆ ಒಂದು ವ್ಯಂಜನಾಕ್ಷರವನ್ನ ತೆಗೆದುಕೊಂಡ ನಾನು ಬರೀ ಒಂದು ವ್ಯಂಜನಾಕ್ಷರ ಕ ಎಂಬ ವ್ಯಂಜನ ತಗೊಂಡನಿ, ಅದಕ್ಕ 13 ಸ್ವರಗಳು ಮತ್ತು 2 ಯೋಗವಾಹಗಳನ್ನ ಸೇರಿಸಿ ನಾನು ಏನ್ ಮಾಡಿದೀನಿ, ಗುಣಿತಾಕ್ಷರವನ್ನ ರಚನೆ ಮಾಡಿ ತೋರಿಸಿದ್ದೀನಿ. ಅದೇ ರೀತಿಯಾಗಿ ನೀವು ಮುಂದ್ ಏನ್ ಮಾಡಿದ್ರಿ, ಇವಾಗ ಕಲ್ತಿದ್ದೀರಿ. ಆದ್ರೂ ಇವುಗಳನ್ನ ನಾವೇನಂತ ಕರಿತೀವಿ? ಗುಣಿತಾಕ್ಷರ, ವ್ಯಂಜನಾಕ್ಷರಗಳು ಅಂತಂದ್ ಕರಿತೀವಿ. ಕ ಪ್ಲಸ್ ಅ ಕ, ಒಂದ ವ್ಯಂಜನಾಕ್ಷರ ನಾವು ಉದಾಹರಣೆಗೆ ತೆಗೆದುಕೊಂಡಿದ್ದು. ಕ ವ್ಯಂಜನಕ್ಕೆ ಅ ಏನೋ ಸ್ವರಗಳು, 13 ಸ್ವರಗಳು, 2 ಯೋಗವಾಹಗಳನ್ನು ಸೇರಿಸಿಕೊಂಡು ನಾನು ಏನ್ ಮಾಡಿದ್ದೀನಿ, ಗುಣಿತಾಕ್ಷರಗಳನ್ನ ರಚನೆ ಮಾಡಿದ್ದೀನಿ. ಇವುಗಳನ್ನ ನಾವೇನಂತ ಕರಿತೀವಿ ಹಂಗಂದ್ರ ಗುಣಿತಾಕ್ಷರ. ಅರ್ಥ ಆಯ್ತಲ್ರಿ? ಹಂಗಂದ್ರ ಗುಣಿತಾಕ್ಷರ ಅಂದ್ರೆ ಏನು ಅಂತಂದು, ವ್ಯಂಜನಕ್ಕೆ ಸ್ವರ ಸೇರಿದಾಗ ಆಗುವ ಅಕ್ಷರಕ್ಕೆ ನಾವೇನಂತ ಕರಿತೀವಿ ಹಂಗಂದ್ರ ಗುಣಿತಾಕ್ಷರ. ಇದೇ ರೀತಿಯಾಗಿ ಒಟ್ಟು 34 ವ್ಯಂಜನಗಳನ್ನ ನಾವೇನ್ ಮಾಡ್ತಾ ಹೋಗ್ತೇವೆ ಇಲ್ಲಿ 13 ಸ್ವರಗಳು. ಯಾವ 13 ಸ್ವರಗಳು? ಇವ ಅ, ಒಂದು ಚ ತಗೊಂಡ್ವಿ ಅಂದ್ರೆ ಚ ಪ್ಲಸ್ ಅ ಚ, ಚ ಪ್ಲಸ್ ಅ ಚ, ಚ ಪ್ಲಸ್ ಇ ಚಿ. ಈ ರೀತಿ ನಾವೇನ್ ಮಾಡ್ತಾ ಹೋಗ್ಬೋದು, ರಚನೆಯನ್ನ ಮಾಡ್ತಾ ಹೋಗ್ಬೋದು. ಇವುಗಳನ್ನ ನಾವೇನಂತ ಕರಿತೀವಿ ಹಂಗಂದ್ರ ಒಟ್ಟಾರೆಯಾಗಿ ಕನ್ನಡ ವರ್ಣಮಾಲೆ ಇರುವಂತ ಒಟ್ಟು ವ್ಯಂಜನ 49 ಅಕ್ಷರಗಳನ್ನ ಸೇರಿಸಿಕೊಂಡು 510 ಗುಣಿತಾಕ್ಷರಗಳನ್ನ ನಾವೇನ್ ಮಾಡ್ಬೋದು ಹಂಗಂದ್ರೆ ರಚನೆ ಆಗ್ತವ, ರಚನೆಯನ್ನ ಮಾಡ್ಬೋದು. ಅರ್ಥ ಆಯ್ತಲ್ರಿ? ಇದಿಷ್ಟು ಈ ಗುಣಿತಾಕ್ಷರಗಳ ಬಗ್ಗೆ. ಹಂಗಂದ್ರೆ ಇದ್ರ ಬಗ್ಗೆ ನಿಮ್ಗೆ ಏನಾದ್ರೂ ನೋಟ್ಸ್ ಬೇಕಂತಂದ್ರೆ ನನ್ನ ವಾಟ್ಸಾಪ್ ಇದ್ರೊಳಗ, ನನ್ನ ಇದ್ರೊಳಗ ಡಿಸ್ಕ್ರಿಪ್ಷನ್ ಬಾಕ್ಸ್ನೊಳಗ ಏನ್ ಮಾಡಿರ್ತೀನಿ, ಲಿಂಕ್ ಅನ್ನ ಕಳ್ಸಿರ್ತೀನಿ. ನೀವೇನ್ ಮಾಡ್ಬೋದು ಅಲ್ಲಿ ಹಂಗಂದ್ರ ಅದ್ರ ಬಗ್ಗೆ ನಿಮ್ಗೆ ಪೂರ್ತಿಯಾದಂತಹ ನೋಟ್ಸಿಗಾಗಿ ಏನ್ ಮಾಡ್ರಿ, ಆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗ ನೋಡ್ರಿ ಅಂತಂದ್ ಹೇಳ್ತಾ, ನೆಕ್ಸ್ಟ್ ತದನಂತರ ಯಾವ್ದಪ್ಪ ಅಂತಂದ್ರ ಸಂಯುಕ್ತಾಕ್ಷರ. ಯಾವ್ದು ಹಂಗಂದ್ರ ಸಂಯುಕ್ತಾಕ್ಷರ ಅಥವಾ ದ್ವಿತ್ವಕ್ಷರ ಅಥವಾ ಒತ್ತಕ್ಷರ. ನೀವು ಅಭ್ಯಾಸ ಮಾಡಿರಿ, ಇವೆಲ್ಲವುಗಳನ್ನ ಅಭ್ಯಾಸ ಮಾಡ್ಬಿಟ್ಟಿರಿ. ಆದ್ರೆ ನಾವು ಕನ್ನಡ ವರ್ಣಮಾಲೆಯಲ್ಲಿ ಇವುಗಳಿಗೆ ಒಂದೊಂದು ಹೆಸರನ್ನ ಕೊಡ್ತಾ ಹೋಗ್ತೀವಿ. ಒತ್ತಕ್ಷರಗಳನ್ನ ಬರೀರಿ ಅಂತಂದ್ಕೂಡ್ಲೆ ನೀವೇನ್ ಮಾಡ್ತೀರಿ, ಬರಿತೀರಿ, ಬರ್ತೀರಿ ಇಲ್ಲ? ಹಂಗಂದ್ರ ಅವುಗಳನ್ನ ನಾವೇನಂತ ಕರಿತೀವಿ, ಒತ್ತಕ್ಷರ ಅಂತ ಕರಿತೀವಿ, ಸಂಯುಕ್ತಾಕ್ಷರಗಳು ಅಂತ ಕರಿತೀವಿ, ದ್ವಿತ್ವಾಕ್ಷರಗಳು ಅಂತ ಕರಿತೀವಿ. ಹಂಗಂದ್ರೆ ಏನು ಸಂಯುಕ್ತಾಕ್ಷರ ಅಂತಂದ್ರ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳಿಗೆ ಒಂದು ಸ್ವರ ಸೇರಿ ಆಗುವ ಅಕ್ಷರಕ್ಕೆ ಸಂಯುಕ್ತಾಕ್ಷರ ಅಂತ ಕರಿತೀವಿ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳು, ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳಿಗೆ ಒಂದು ಸ್ವರ ಸೇರಿ ಆಗುವ ಅಕ್ಷರಕ್ಕೆ ಏನಂತ ಕರಿತೀವಿ, ಸಂಯುಕ್ತ ಅಕ್ಷರ. ನೋಡ್ರಿ, ನಾ ಹೇಳ್ಬಿಟ್ಟ ನೀವು ವ್ಯಂಜನಗಳು ಏನು ಅಪೂರ್ಣವಾದದ್ದು, ಅವುಗಳಿಗೆ ಸ್ವರ ಸೇರಿದಾಗ ಅವು ಪೂರ್ಣಗೊಳ್ತಾವ. ಹಂಗಂದ್ರ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳು, ಅದಕ್ಕಿಂತನೂ ಜಾಸ್ತಿ, ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳು ಏನಾಗ್ತವ, ಒಂದು ಸ್ವರ ಸೇರಿ ಆಗುವ ಅಕ್ಷರಕ್ಕೆ ನಾವೇನಂತ ಕರಿತೀವಿ ಹಂಗಂದ್ರ ಸಂಯುಕ್ತಾಕ್ಷರ ಅಥವಾ ಒತ್ತಕ್ಷರ ಅಥವಾ ದ್ವಿತ್ವಕ್ಷರ ಅಂತಂದ್ ಕರಿತೀವಿ. ಹಂಗಂದ್ರ ಇದರಲ್ಲಿ ಎಷ್ಟು ವಿಧಗಳು ಹಂಗಂದ್ರ ಎರಡು ವಿಧಗಳು. ಎಷ್ಟು ವಿಧಗಳು? ಎರಡು ವಿಧಗಳು. ಅವು ಯಾವ ನೋಡೋಣ್ರಿ ಹಂಗಂದ್ರ.
ಒಂದನೇದು ಸಜಾತಿ ಸಂಯುಕ್ತಾಕ್ಷರ. ಒಂದನೇದು ಯಾವ್ದು ಹಂಗಂದ್ರ ಸಜಾತಿ ಸಂಯುಕ್ತಾಕ್ಷರ. ಒಂದು ವ್ಯಂಜನಕ್ಕೆ ಅದೇ ಜಾತಿಯ ವ್ಯಂಜನ ಸೇರಿದರೆ ಸಜಾತಿಯ ಸಂಯುಕ್ತಾಕ್ಷರ. ನೋಡ್ರಿ, ಒಂದು ವ್ಯಂಜನಕ್ಕೆ ಅದೇ ಜಾತಿಯ ವ್ಯಂಜನ ಸೇರಿದರೆ ಸಜಾತಿ ಸಂಯುಕ್ತಾಕ್ಷರ ಅಂತಂದ್ ಕರಿತೀವಿ. ಹಂಗಂದ್ರ ಉದಾಹರಣೆ ಏನು ನೋಡ್ರಿ, ಒಂದ್ ವ್ಯಂಜನಕ್ಕೆ ಅದೇ ಜಾತಿ. ನೋಡ್ರಿ, ವ್ಯಂಜನಾಕ್ಷರಗಳನ್ನ ನಾವು ಬರಿತೀವಿ. ವ್ಯಂಜನಾಕ್ಷರಗಳಿಗೆ ಅದೇ ವ್ಯಂಜನಾಕ್ಷರ ಕ ಕ ಕ ಒತ್ತ ಬಂದ್ರ, ಚ ಕ ಚ ಒತ್ತ ಬಂದ್ರ, ಝ ಕ ಝ ಒತ್ತ, ತ ಕ ತ ಒತ್ತ, ಅದ ವ್ಯಂಜನಕ್ಕೆ ಅದ ಒತ್ತಕ್ಷರ ಬಂದಿದ್ವು ಅಂತಂದ್ರ, ಅದ ಒತ್ತಕ್ಷರಗಳು ಇದ್ದಿದ್ವು ಅಂತಂದ್ರ ನಾವು ಅದ್ರಗಳನ್ನ ಏನಂತ ಕರಿತೀವಿ? ಸಜಾತಿ ಸಂಯುಕ್ತಾಕ್ಷರ. ಯಾವ ವ್ಯಂಜನಾಕ್ಷರ ಇರ್ತೈತಲ್ಲ ಅದ ವ್ಯಂಜನಾಕ್ಷರ ಅದು ಒತ್ತಿತ್ತು ಅಂತಂದ್ರ, ಅದಕ್ಕೆ ಒತ್ತಕ್ಷರ ಇತ್ತು ಅಂತಂದ್ರ ಅದನ್ನ ನಾವೇನಂತ ಕರಿತೀವಿ? ಸಂಯುಕ್ತಾಕ್ಷರ. ಯಾವ ಸಂಯುಕ್ತಾಕ್ಷರ? ಸಜಾತಿ ಸಂಯುಕ್ತಾಕ್ಷರ ಅಂತ ಕರಿತೀವಿ. ಉದಾಹರಣೆ ನೋಡನ್ರಿ ಹಂಗಂದ್ರ ಅಪ್ಪ. ನೋಡ್ರಿ, ಒಂದು ಉದಾಹರಣೆ ತೆಗೆದುಕೊಂಡ ನಾನು, ಯಾವುದು? ಅಪ್ಪ. ಅ ಒಂದು ನೋಡ್ರಿ, ಅಲ್ಲಿ ಒಂದಕ್ಕಿಂತ ಹೆಚ್ಚು ಅದು ಒಂದು ವ್ಯಂಜನಾಕ್ಷರ. ಅಪ್ಪ ಅ ಪ್ಲಸ್ ಪ ಪ್ಲಸ್ ಪ ಪ್ಲಸ್ ಅ. ನೋಡ್ರಿ, ಪ ವ್ಯಂಜನಾಕ್ಷರಕ್ಕೆ ಅಲ್ಲೇನಾಗೈತಿ? ಅದ ವ್ಯಂಜನಾಕ್ಷರ ಬಂದೈತಿ, ಅದ ಒತ್ತಕ್ಷರ ಪ ಕ ಪ ಉದ್ದ ಒತ್ತು ಬಂದೈತಿಲ್ಲ, ಅದಕ್ಕ ನಾವೇನಂತ ಕರಿತೀವಿ ಹಂಗಂದ್ರಲ್ಲಿ ಸಜಾತಿ ಸಂಯುಕ್ತಾಕ್ಷರ. ಉದಾಹರಣೆ ಇನ್ನೊಂದು ಅಕ್ಕ, ಅ ಪ್ಲಸ್ ಕ ಪ್ಲಸ್ ಕ ಪ್ಲಸ್ ಅ. ನೋಡ್ರಿ, ಎರಡು ವ್ಯಂಜನಾಕ್ಷರಗಳದು ಅದ ಅಕ್ಷರ, ಕ ವ್ಯಂಜನಾಕ್ಷರಕ್ಕ ಅದ ಅಕ್ಷರದ ಒತ್ತಕ್ಷರ ಬಂದೈತಿ, ಅದನ್ನ ನಾವೇನಂತ ಕರಿತೀವಿ? ಸಜಾತಿ ಸಂಯುಕ್ತಾಕ್ಷರ ಅಂತ ಕರಿತೀವಿ. ಅರ್ಥ ಆಯ್ತಲ್ರಿ? ಒಂದು ವ್ಯಂಜನಾಕ್ಷರಕ್ಕೆ ಅದೇ ಜಾತಿ ವ್ಯಂಜನ ಸೇರಿದರೆ ಸಜಾತಿ ಸಂಯುಕ್ತಾಕ್ಷರ ಅಂತ ಕರಿತೀವಿ. ಉದಾಹರಣೆಗೆ ಅಮ್ಮ. ನೋಡ್ರಿ, ಅಮ್ಮ, ಮ ಕ ಮ ವ್ಯಂಜನಾಕ್ಷರನ ಬರ್ತೈತಿಲ್ಲ, ಮತ್ತು ತ ತ ವ್ಯಂಜನಾಕ್ಷರನ ಬರ್ತೈತಿ. ಈ ರೀತಿ ಬರುವಂತಹ ಅಕ್ಷರಗಳಿಗೆ ನಾವು ಏನಂತ ಕರಿತೀವಿ ಹಂಗಂದ್ರ ಸಂಯುಕ್ತಾಕ್ಷರ, ಸಜಾತಿ ಸಂಯುಕ್ತಾಕ್ಷರ ಅಂತಂದ್ ಕರಿತೀವಿ. ಅರ್ಥ ಆಯ್ತಲ್ಲ? ಸಜಾತಿ ಸಂಯುಕ್ತಾಕ್ಷರ ಅಂದ್ರೇನು? ಸಂಯುಕ್ತಾಕ್ಷರ ಅಂದ್ರೇನು? ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳಿಗೆ ಒಂದು ಸ್ವರ ಸೇರಿ ಆಗುವ ಅಕ್ಷರಕ್ಕೆ ಸಂಯುಕ್ತಾಕ್ಷರ ಅಂತ ಕರಿತೀವಿ. ಸಂಯುಕ್ತಾಕ್ಷರದಲ್ಲಿ ಎಷ್ಟು ವಿಧಗಳು? ಎರಡು ವಿಧಗಳು. ಒಂದು ಸಜಾತಿ ಸಂಯುಕ್ತಾಕ್ಷರ, ಇನ್ನೊಂದು ಯಾವ್ದಪ್ಪ ಅಂತಂದ್ರ ವಿಜಾತಿ ಸಂಯುಕ್ತಾಕ್ಷರ. ಹಾಗಂದ್ರೆ ವಿಜಾತಿ ಸಂಯುಕ್ತಾಕ್ಷರ ಅಂದ್ರೇನು? ಒಂದು ವ್ಯಂಜನಕ್ಕೆ ಬೇರೆ ಜಾತಿ ಅಥವಾ ಒಂದಕ್ಕಿಂತ ಹೆಚ್ಚು ವ್ಯಂಜನ ಸೇರಿದರೆ, ಒಂದು ವ್ಯಂಜನಕ್ಕೆ ಬೇರೆ ಜಾತಿಯ ಅಥವಾ ಒಂದಕ್ಕಿಂತ ಹೆಚ್ಚು ವ್ಯಂಜನ ಸೇರಿದರೆ ಆಗುವಂತ ಅಕ್ಷರಗಳನ್ನು ನಾವೇನಂತ ಕರಿತೀವಿ ಹಂಗಂದ್ರೆ ವಿಜಾತಿ ಸಂಯುಕ್ತಾಕ್ಷರ ಅನ್ನುತ್ತೇವೆ. ಹಂಗಂದ್ರೆ ಯಾವುದು ಉದಾಹರಣೆ ನೋಡನ್ರಿ. ಉಷ್ಣ. ನೋಡ್ರಿ, ಉಷ್ಣ ಉ ಅಂತಂದು ಒಂದ್ ಅಕ್ಷರ ಐತಿ, ಶಕ ನ ಅಂತಂದು ಏನಾಗೈತಿ ಅಲ್ಲಿ ಒಂದು ವ್ಯಂಜನಾಕ್ಷರದ ಒತ್ತಕ್ಷರ ಬಂದತಿ. ಉಷ್ಣ, ಉ ಪ್ಲಸ್ ಶ ಪ್ಲಸ್ನ ಪ್ಲಸ್ ಅ. ಅರ್ಥ ಆಗತೈತಿ? ಒಂದು ವ್ಯಂಜನಕ್ಕೆ ಬೇರೆ ಜಾತಿ ವ್ಯಂಜನಾಕ್ಷರ, ಅಲ್ಲೇ ಶಕ ಶದ ಒತ್ತಕ್ಷರ ಬಂದಿತ್ತು ಅಂದ್ರೆ ಅದೇನಾಕಿತ್ತು? ಸಜಾತಿ ಸಂಯುಕ್ತಾಕ್ಷರಕ್ಕೆ ಉದಾಹರಣೆ ಆಗ್ತಿತ್ತು. ಆದ್ರ ಶಕ ಣ ಒತ್ತಕ್ಷರ ಬಂದೈತಿ, ಅದಕ್ಕೆ ಅದೇನಾಯ್ತು ಅಲ್ಲಿ ವಿಜಾತಿ ಸಂಯುಕ್ತಾಕ್ಷರಕ್ಕೆ ಉದಾಹರಣೆ ಆಗ್ತೈತಿ. ಅಸ್ತ್ರ. ನೋಡ್ರಿ, ಅಸ್ತ್ರ ಅ ಅ ಪ್ಲಸ್ ಸ ಪ್ಲಸ್ ತ ಪ್ಲಸ್ ರ. ನೋಡ್ರಿ ಎಷ್ಟು ಮೂರು ವ್ಯಂಜನಾಕ್ಷರಗಳದಾವ್. ನಾ ಹೇಳಿದ್ವಲ್ಲ, ಒಂದು ವ್ಯಂಜನಕ್ಕೆ ಬೇರೆ ಜಾತಿಯ ಒಂದು ಅಥವಾ ಒಂದಕ್ಕಿಂತ ಹೆಚ್ಚು ಬರಬಹುದು. ಸ ವ್ಯಂಜನಕ್ಕೆ ಸ ಕ ಸ ಒತ್ತು ಬಂದಿಲ್ಲ, ಅಲ್ಲಿ ಸ ಕ ಸ ಒತ್ತ ಬಂದಿತ್ತು ಅಂದ್ರೆ ಅದೇನಾಗ್ತಿತ್ತು? ಸಜಾತಿ ಸಂಯುಕ್ತಾಕ್ಷರಕ್ಕೆ ಹೋಗ್ತಿತ್ತು. ಆದ್ರ ಅದಕ್ಕೆ ಏನಾಗಿತ್ತು ಅಲ್ಲಿ? ತ ಸ ಕ ತ ರ ವ್ಯಂಜನಾಕ್ಷರಗಳು ಏನಾಗಿದ್ದಾವಲ್ಲ ಸೇರ್ಕೊಂಡವ. ಆದ್ದರಿಂದ ಅವುಗಳನ್ನ ನಾವೇನಂತಂದ್ ಕರಿತೀವಿ? ವಿಜಾತಿ ಸಂಯುಕ್ತಾಕ್ಷರ ಅಂತಂದ್ ಕರಿತೀವಿ. ಅರ್ಥ ಆಯ್ತಲ್ರಿ? ಸಜಾತಿ ಸಂಯುಕ್ತಾಕ್ಷರ ಮತ್ತು ವಿಜಾತಿ ಸಂಯುಕ್ತಾಕ್ಷರ ಅರ್ಥ ಆಯ್ತಾ? ಸಂಯುಕ್ತಾಕ್ಷರ ಅದಕ್ಕ ಏನಂತಂದ್ ಕರಿತೀವಿ ನಾವು? ಇನ್ನೊಂದು ಅದಕ್ಕ ದ್ವಿತ್ವಕ್ಷರ ಅಥವಾ ಒತ್ತಕ್ಷರ ಅಂತಂದ್ ಕರಿತೀವಿ. ಅದರಲ್ಲಿ ಎಷ್ಟು ವಿಧಗಳು? ಎರಡು ವಿಧಗಳು, ಸಜಾತಿ ಸಂಯುಕ್ತಾಕ್ಷರ, ಇನ್ನೊಂದು ಯಾವುದು? ವಿಜಾತಿ ಸಂಯುಕ್ತಾಕ್ಷರ. ನಿಮಗ್ ನೆನಪಿಟ್ಕೋಬೇಕಪ್ಪ ಅಂತಂದ್ರ ಸಜಾತಿ ಸಂಯುಕ್ತಾಕ್ಷರಕ್ಕಂದ್ರ ಆ ವ್ಯಂಜನಕ್ಕ ಅದ ಒತ್ತಕ್ಷರ ಬಂದಿತ್ತು ಅಂತಂದ್ರ, ಅದ ಅಕ್ಷರದ ಅದ ಒತ್ತು ಬಂದಿತ್ತಂದ್ರ ಅದು ಸಜಾತಿ ಸಂಯುಕ್ತಾಕ್ಷರ. ವಿಜಾತಿ ಸಂಯುಕ್ತಾಕ್ಷರ ಅಂದ್ರ ಅದ ವ್ಯಂಜನಾಕ್ಷರಕ್ಕೆ ಬೇರೊಂದು ವ್ಯಂಜನಾಕ್ಷರದ ಒತ್ತಕ್ಷರ ಬಂದಿತ್ತು ಅಂದ್ರ ಅದು ಏನು? ವಿಜಾತಿ ಸಂಯುಕ್ತಾಕ್ಷರ. ಅರ್ಥ ಆಯ್ತಲ್ರಿ? ಹಂಗಂದ್ರ ಇವತ್ತಿನ ತರಗತಿಯೊಳಗೆ ನಾವೇನ್ ಮಾಡಿದ್ವಿ? ಅಭ್ಯಾಸವನ್ನು ಮಾಡಿದ್ವಿ ಗುಣಿತಾಕ್ಷರ ಮತ್ತು ಸಂಯುಕ್ತಾಕ್ಷರ ಇವೆರಡು ವಿಷಯಗಳ ಬಗ್ಗೆ ನಾವು ಏನ್ ಮಾಡಿದ್ವಿ ಇವತ್ತಿನ ತರಗತಿಯೊಳಗ ಅಭ್ಯಾಸವನ್ನ ಮಾಡಿದ್ವಿ. ಈ ವಿಡಿಯೋವನ್ನ ತಪ್ಪದೇ ನೀವೇನ್ ಮಾಡ್ರಿ, ಪೂರ್ತಿಯಾಗಿ ವಿಡಿಯೋನ ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನ ನಾನೇನ್ ಮಾಡ್ತಾ ಇದ್ದೀನಿ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗಾದ್ರೂ ಏನಾದ್ರೂ ನೋಟ್ಸ್ ಬೇಕಾತಂದ್ರ ನಾನು ಈ ಲಿಂಕ್ ಅನ್ನ ನೋಟ್ಸಿಗಾಗಿ ಏನ್ ಮಾಡಿರ್ತೇನೆ ಅಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಲಿಂಕ್ ಅನ್ನ ಕಳ್ಸಿರ್ತೇನೆ. ಅಲ್ಲಿ ಬೇಕಾದ್ರೆ ನೀವೇನ್ ಮಾಡ್ರಿ, ಆ ವಿಡಿಯೋ ನೋಟ್ಸ್ ಅನ್ನ ತೆಗೆದುಕೊಳ್ಬಹುದು.